ಬೇಗ ಅದನ್ನ ನಿಲ್ಲಿಸ್ಬಿಟ್ಟು ನೀವು ನಿಲ್ಲಿಸ್ಬಿಟ್ಟು ಕಮೆಂಟ್ ಮಾಡಬೇಕು.
Comment ಮಾಡಿ.
ಬಟ್ ನೋಡ್ ಮಾಡ್ಬಾರ್ದು, ತುಂಬಾ ಮೋಸ ಆಗುತ್ತೆ.
ಗುಡ್ಸೋದ್ ನಾನು, ಬಾಸಾಕದ್ ನೀನಾ?
ಹ್ಮ್ ನಿರ್ಮಾ ವಾಷಿಂಗ್ ಪೌಡರ್, ನಿರ್ಮಾ ಆ ಥರ.
ಹೋಗ್ಲಿ.
ಫೇರ್ ಅಂಡ್ ಲವ್ಲಿ ಅಂಕಲ್ ಅಂತ ಇಟ್ಟಿದ್ದೀನಿ, ಯಾಕಂದ್ರೆ ನಾವು ಹ್ಮ್
ಗೊತ್ತಾಯ್ತು ಬಿಡು ಅವರಿಗೆ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ನಾನು ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇವತ್ತು ಬಂದು ವಾರ ಒಂದು ಯಾವ ರಾಶ? ಭಾನುವಾರ. ಇವತ್ತು ಇವತ್ತು ಬಂದು ಭಾನುವಾರ ಫ್ರೆಂಡ್ಸ್. ಭಾನುವಾರ ನಾನು ಊರಿಗೆ ಹೊರಟಿರೋಂಥದ್ದು. ಹಾಗಾಗಿ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಹೊರಟಿದ್ದೀವಿ. ಹೋಗ್ತಾ ಅಂದವೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ನಡೀತಾ ನನ್ನ ಲೈಫಲ್ಲಿ ಅದನ್ನು ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ welcome back to once again. ನಾನು ಇವಾಗ ಊರಿಗೆ ಹೊರಟಿದ್ದೀನಿ ಫ್ರೆಂಡ್ಸ್. ಇವಾಗ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆನಾ, ಬಾಯ್. ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Okay friends, bye.
What are you doing? Huh? Where are you going? Dance ಮಾಡ್ತಾ. Where are you going?
Where are you going?
ಊರಿಗೆ ಹೋಗ್ತಾ ಇದ್ದೀನಿ. ಬ್ಯಾಗ್. ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ ಗಾಯ್ಸ್.
ಹೌದಾ? ಚಿತ್ರಾನ್ನ ನಾವು ಹೊರಟಾಗಲೂ ಕೂಡ ಸ್ವಲ್ಪ ಸ್ವಲ್ಪ ಕತ್ಲಿತ್ತು, ಮನೆಗೆ ಬಂದಾಗಲೂ ಕೂಡ ಸ್ವಲ್ಪ ಸ್ವಲ್ಪ ಇನ್ನು ನೋಡಿ ಕತ್ಲಿದೆ. ಅಂದರೆ ನಾವು ಬೆಳಗ್ಗೆ ಹೊರಟಿದ್ದು ಸಾಯಂಕಾಲ ಕತ್ಲಾದರೂ ಕೂಡ ನಾನು ಇನ್ನು ಮನೆಯಲ್ಲಿ ಇವಾಗ ಜಸ್ಟ್ ಕಸ ತೆಗಿತಾ ಇರೋಂಥದ್ದು, ಧೂಳು ಗುಡಿಸ್ತಾ ಇರೋಂಥದ್ದು. ಒಂದು ಐದು ದಿನ ಆರು ದಿನಕ್ಕೆ ಎಷ್ಟೊಂದು ಧೂಳಿತ್ತು ಅಂದರೆ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಧೂಳಿದ್ದೇ ಇರುತ್ತೆ, ಎಲ್ಲೂ ಕೂಡ ಅಷ್ಟೇನೆ. ಬಟ್ ಆದರೆ ಅದೆಲ್ಲ ಕಸ ಇಟ್ಕೊಂಡು ಅಡುಗೆ ಮಾಡೋದಕ್ಕೆ ಆಗಲಿ, ಊಟ ಮಾಡೋದಕ್ಕೆ ಆಗಲಿ, ಕುತ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದಕ್ಕೆ ಮನಸ್ಸೇ ಬರೋದಿಲ್ಲ ಅಂತಲೇ ಹೇಳ್ಬೋದು. ಎಷ್ಟೇ ಸ್ಟ್ರೈನ್ ಆಗಿರಲಿ, ಎಷ್ಟೇ ಕಷ್ಟ ಆಗಿರಲಿ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಅಡುಗೆ ಅನ್ನೋದು ಏನಿದೆ ಅಲ್ವಾ, ಅದಕ್ಕೆ ನಾನು ಫಸ್ಟ್ ಕೈ ಹಾಕೋದಕ್ಕೆ ಹೋಗಲಿಲ್ಲ. ಅಡುಗೆ ಅನ್ನೋದನ್ನು ನಾನು ನೆಕ್ಸ್ಟ್ ಮಾಡಿದಂಥದ್ದು. ಫಸ್ಟು ಎಲ್ಲ ನಮ್ಮ ಆಶಾ ಎಲ್ಲ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಟ್ಲು. ನಾನು ಕೂಡ ನೆಲ ಎಲ್ಲ ತೊಳೆದು.
ಗುಡ್ಸೋದ್ ನಾನು, ಬಾಸಾಕದ್ ನೀನಾ?
ಹ್ಞೂ
ಹೋಗ್ಲಿ. ಯಾಕೆ?
ಧೂಳು ಮೂಗಿಗೆ ಅಡ್ರುತ್ತೆ ನಿನಗೆ ಅಂತ.
ಅವ್ವ ಅವ್ವ ಅವ್ವ.
ಸಾಕಾದಂಗೆ ಆಗಿದ್ರು ಕೂಡ, ಎಷ್ಟೇ ಸುಸ್ತಾಗಿದ್ರು ಕೂಡ ಎಲ್ಲ ಕೆಲಸಗಳನ್ನ ನೋಡಿದರೆ ಎಲ್ಲ ಸುಸ್ತು ಎಲ್ಲ ಒಂದು ಮೂಲೆಗೆ ಗಂಟು ಕಟ್ಟಿ ಇಡಬೇಕು ಅನ್ನೋ ಥರ ಆಗೋಗ್ಬಿಡುತ್ತೆ. ನನ್ನ ಮಗಳು ಕೂಡ ಹೆಲ್ಪ್ ಮಾಡಿದ್ಲು, ಕಸ ಎಲ್ಲ ಗುಡಿಸ್ಕೊಟ್ಲು. ತುಂಬಾ ಜಾಸ್ತಿ ಡಸ್ಟ್ ಇತ್ತು ಕೊಡು, ನಾನು ಎಲ್ಲದನ್ನ ಬಾಚಾಕಿ ಹೊರಗಡೆದೆಲ್ಲ ಕಸ ಗುಡಿಸ್ತೀನಿ ಅಂತ ಇಸ್ಕೊಂಡು ಅದಕ್ಕೆ ಅವಳು ಕೇಳ್ತಾ ಇದ್ಲು, ಏನಮ್ಮ ಅರ್ಧಂಬರ್ಧ ನಾನು ಕೆಲಸ ಮಾಡಿದ್ದೀನಿ, ಮಿಕ್ಕಿದ್ದು ನೀನು ಕಂಟಿನ್ಯೂ ಮಾಡ್ತಾ ಇದೆಯಾ ಅನ್ನೋ ಒಂದು ಅರ್ಥದಲ್ಲಿ ಕೇಳ್ತಾ ಇದ್ಲು. ಅವಳಿಗೆ ನಿಂಗೆ ಧೂಳಾಗುತ್ತಮ್ಮ ಅಂತ ನಾನು ಅವಳಿಗೆ ಹೇಳ್ತಾ ಇದ್ದೆ. ಫ್ರೆಂಡ್ಸ್, ಇವಾಗ ನಾನು ಅಂತೂ ಇಂತೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಷ್ಟೇ ಸ್ಟ್ರೈನ್ ಇದ್ದರೂ ಕೂಡ ನನಗೆ ಆ ಸ್ಟ್ರೈನು ನನಗೆ ಜ್ಞಾಪಕ ಬರ್ದಂಗೆ ಮನೆಯೆಲ್ಲ ಕ್ಲೀನ್ ಮಾಡಿದ ನಂತರ ನನಗೆ ಒಂದು ಕಾಫಿ ಅನ್ನೋದಾದರೂ ಬೇಕಾಗೇ ಆಗುತ್ತೆ. ಯಾಕಂದರೆ ನನ್ನ ಮೈಂಡ್ ರಿಲ್ಯಾಕ್ಸ್ ಆಗೋದಕ್ಕೆ, ನನ್ನ ಒಂದು ಎಲ್ಲ ಸ್ಟ್ರೆಸ್ಗಳನ್ನ ಹೋಗ್ಲಾಡ್ಸೋದೇ ಈ ಒಂದು ಸ್ಟ್ರಾಂಗ್ ಕಾಫಿ ಅಂತಲೇ ಹೇಳ್ಬೋದು. ಕಾಫಿ ಇಲ್ಲದೇ ಇದ್ದರೆ ನನಗೆ ತಲೆನೇ ಓಡೋದಿಲ್ಲ ಅಂತಲೇ ಹೇಳ್ಬೋದು. ಫಸ್ಟೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ನಾನು ಈ ಗ್ಯಾಸ್ ಕಟ್ಟೆ ಅಥವಾ ಸ್ಟೌವು ಏನಿದೆ ಅಲ್ವ ಎಲ್ಲನೂ ಕ್ಲೀನ್ ಮಾಡ್ಕೊಂಡ ನಂತರ ನಾನು ಇವಾಗ ಹಾಲು ಕೂಡ ಆನ್ the way ಬರುವಾಗ ತೊಗೊಂಡು ಬಂದಿದ್ದೆ. ಹಾಗೇನೆ ಕಾಫಿನೂ ಕೂಡ ಮಾಡ್ತಾಯಿದ್ದೀನಿ. ಕಾಫಿ ಇಲ್ಲದ್ದು ನನಗೆ ಡೇ ಕಂಪ್ಲೀಟ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಕಾಫಿ ಇಷ್ಟ ಆಗುತ್ತೆ, ಯಾರೆಲ್ಲ ಕಾಫಿ ಲವರ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನನಗೂ ಕೂಡ ಜಾಸ್ತಿ ಕಾಫಿ ಕುಡಿಬಾರ್ದು ಅಂತಲೇ ಅನಿಸುತ್ತೆ, ಬಟ್ ಆದರೆ ನನ್ನ ಮೈಂಡ್ ರಿಲೀಫ್ ಮಾಡೋದೇ ಈ ಒಂದು coffee.
Coffee, ಇದು ಹಾಲು. Hi friends, welcome back to once again. Friends, ಇವಾಗ ನಾನು ಇವಾಗ ತಾನೇ ಜಸ್ಟ್ ಊರಿಂದ ಬಂದೆ. ಬಂದಮೇಲೆ ನೀವು ನೋಡಿದ್ರಲ್ವ ಎಷ್ಟೆಲ್ಲ ಕೆಲಸ ಇತ್ತು, ರಾಮಾಯಣ ಇತ್ತು ಅಂತ. ಇನ್ನೂ ಒಂದು ಫ್ರೆಂಡ್ಸ್, ಒಂದು ಹಾಸಿಗೆ ಇತ್ತಲ್ಲ, ಅದು ತುಂಬಾ ಹರಿದೋಗ್ಬಿಟ್ಟಿತ್ತು. ತುಂಬ ಹತ್ತಿ ಎಲ್ಲನೂ ಲೀಕೇಜ್ ಆಗ್ತಾ ಇತ್ತು. ಮನೆ ಒಳಗೆಲ್ಲ ಕಸ ಎಲ್ಲ ಇದು ಮಾಡಿದರೆ ಅದನ್ನು ಸಾಗಾಕ್ಬೇಕಾಯ್ತು. ತುಂಬ ಕಷ್ಟಪಡ್ತಾ ಇದ್ದೆ. ಆಗಲಿಲ್ಲ. ಯಾರೋ ಒಬ್ರು ಅಂಕಲ್ ಕೇಳಿದೆ, ಹಿಂಗೆ ಏನು ಮಾಡಲಿ ನಾನು, ಈ ಹಾಸಿಗೆನ ಹೆಂಗೆ ಎತ್ತಾಕ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಯಾರ್ಯಾರಿಗೂ ಹೇಳ್ತಾ ಇದ್ದೀನಿ, ಕಸ ತೊಟ್ ಕಸದವ್ರಿಗೂ ಹೇಳ್ತಾ ಇದ್ದೀನಿ, ಮುನ್ಸಿಪಾಲ್ಟಿಯವ್ರಿಗೂ, ಏನು ಹಾಂ ಕಸದ್ದು ಮುನ್ಸಿಪಾಲ್ಟಿಯವ್ರಿಗೂ ಹೇಳ್ತಾ ಇದ್ದೀನಿ.
ಕಸ ತೊಟ್ಟಿ ಅಂತ.
ಆದರೂ ಕೂಡ ಇದು ನನ್ನ ಕ ಈ ಒಂದು ಹಾಸಿಗೆ ಮಾತ್ರ ನಾನು ಸ ತೆಗ್ದಾಕಕ್ಕಾಗ್ತಾ ಇಲ್ಲ. ನಾನು ಅದೆಲ್ಲ ಆಲ್ಟ್ರೇಷನ್ ಮಾಡೋದಕ್ಕೂ ಸರಿ ಇರೋದಿಲ್ಲ. ಒಂದು ಹಾಸಿಗೆನ ದೆವ್ವದ ಥರ ಹಿಂಗೆ ಇಟ್ಬಿಟ್ಟು ಅದನ್ನು ನಾನು ಮನೆಯಲ್ಲಿ ಆ ಆ ಒಂದು ಹಾಸಿಗೆನ ಇಟ್ಕೊಂಡು ನನಗೆ ಏನೋ ಏನೋ ಆಲ್ಟ್ರೇಷನ್ ಮಾಡೋಕ್ಕೆ ಬರ್ತಾ ಇಲ್ಲ. ಇನ್ನೊಂದು ವಿಪರೀತ ಅದು ಹತ್ತಿ ಸ್ಪ್ರೆಡ್ ಆಗ್ತಾ ಇತ್ತು. ಹಂಗಾಗಿ ನಾನು ಒಬ್ರು ಅಂಕಲ್ ಹಿಂಗೆ ಕೇಳಿದೆ. ಅವ್ರ ಹೆಸರು ನಾನು fee fair and lovely uncle ಅಂತ ಇಟ್ಟಿದ್ದೀನಿ. ಯಾಕಂದರೆ ನಮ್ಮ ಆಶೆ ನಂಗೆ ಅಂದರೆ ಗೊತ್ತಾಗೋದು. ಯಾಕಂದರೆ ಅಲ್ಲಿ ಹೋದಾಗೆಲ್ಲ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ಬಂದಿದ್ದೆ ಸ ಫಸ್ಟ್ ಟೈಮ್ ಒಂದು ಸಲನ. ಹಂಗಾಗಿ fair and lovely ತ fair and lovely uncle ಅಂತ ಹೆಸರಿಟ್ಟಿದ್ದೀನಿ. ಹಾಗಾಗಿ ಅವ್ರು ಕೇಳಿದ್ದಕ್ಕೆ ಏನು ಹೇಳಿದ್ರು, ಒಂದು ಮೂವತ್ತು ನಲ್ವತ್ತು ಕೊಟ್ಬಿಟ್ಟು ಹಾಸಿಗೆನ ಆಟೋದವ್ರಿಗೆ ಹೇಳಮ್ಮ ಎತ್ತಾಕೊಂಡು ಅಲ್ಲೆಲ್ಲೋ ಕೆಂಗೇರಿ ಮೋರಿಗೆ ಎಸಿತಾರೆ ಅಂತ ಯಾವುದೋ ಒಂದು ಹೆಸರು ಹೇಳಿದ್ರು ಫ್ರೆಂಡ್ಸ್. ಕೆಂಗೇರಿ ಅಂತ ಗೊತ್ತಿಲ್ಲ, ಬಟ್ ನನಗೆ ಅದು ಬಾಯಿಗೆ ಬಂತು. ಯಾವ ದೇವಸ್ಥಾನ ಹೇಳಿದ್ದು?
ನಾನು ಏನು ಹೇಳಿಲ್ಲಪ್ಪ ನನಗೆ.
ನಾನು ಯಾವುದೋ ಒಂದು ಹೆಸರು ಹೇಳಿದೆ ಅವ್ರಿಗೆ. ಇಲ್ಲಿ ಇಲ್ಲೇ ಬ್ರಿಡ್ಜ್ ಹತ್ರ ಒಂದು ಮೋರಿ ಬರುತ್ತೆ, ಅಲ್ಲಿ ಹಾಕ್ಬಿಡಿ ಅಂತ ಅವ್ರಿಗೆ ಹೇಳ್ದೆ. ಅದನ್ನ ಅಂಕಲ್ ಹೇಳಿದ್ದು. ನಾನು ಅದೇ ಥರ ಅವ್ರಿಗೆ ಹೇಳಿದೆ.
ಹಾಂ,
ಪಾಪ ಅದು ಬಂದ್ರಲ್ಲ ಅದು ಗ್ರೇಟು. ಇನ್ನೊಂದು ಬಂದು ಇಲ್ಲಿ ತಗೊಂಡು ಹಾಕಿದ್ರಲ್ಲ, ನಮ್ಮ ಕೆಲಸ ಆಯ್ತಲ್ಲ, ನನಗೆ ಅದು ಗ್ರೇಟ್ ಅನ್ಸುತ್ತೆ. ನನಗೆ ಹೊಸ ವರ್ಷಕ್ಕೆ ಇಷ್ಟೊತ್ತಿಗೆ ಆರ್ಗನೈಸ್ ಎಲ್ಲ ಮಾಡಿಬಿಟ್ಟೆ ನಾನು ಊರಿಗೆ ಹೋಗ್ತಾ ಇದ್ದೆ. ಬಟ್ ಅದೇ ಹಾಸಿಗೆ ಒಂದಿರೋದ್ರಿಂದ ನನಗೆ ಏನು ಮಾಡೋದಕ್ಕೆ ಮೂಡ್ ಬರಲಿಲ್ಲ, ಇಂಟ್ರೆಸ್ಟ್ ಬರಲಿಲ್ಲ. ಹಾಗಾಗಿ ಏನು ಮಾಡಲಿಲ್ಲ ನಾನು.
ಕಾಫಿ ಮಾಡಬೇಕು ಫ್ರೆಂಡ್ಸ್. ಇವತ್ತೇನೋ ನಂಗೆ ಗೊತ್ತಿಲ್ಲ, ತಲೆನೋವು ಬಂದಿಲ್ಲ. ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು ನಂಗೆ ತಲೆಗೆ ಎಣ್ಣೆ ಹಚ್ಚಿಲ್ಲ, ಆದರೂ ಕೂಡ ನಂಗೆ ತಲೆನೋವು ಬಂದಿಲ್ಲ. I am great, I am great. ನನಗೆ ನಂಗೆ ಗ್ರೇಟ್ ಅನ್ಸುತ್ತೆ. ಯಾಕಂದರೆ ತಲೆನೋವು ಹೆಂಗೆ ಬರೋದು ಗೊತ್ತಾ? ಅಯ್ಯಪ್ಪ, ವಿಚಿತ್ರವಾಗಿ ತಲೆನೋವು ಬರೋದು ನನಗೆ ಹೊರಗಡೆಯಿಂದ ಬಂದರೆ. ಸುಮ್ಮನೆ ಹಿಂಗೆ ಅಂಗಡಿಗೆ ಹೋಗಿ ಬಂದರೆ, ಹಳ್ಳಿಲಿದ್ದಾಗಂತೂ ಸುಮ್ಮನೆ ಶಿರಾಕ್ ಬಂದುಬಿಟ್ಟು ತರಕಾರಿ ತಿಂದರೆ ಸಾಕು, ನನಗೆ ತಲೆನೋವು ಬರ್ತೈತೆ. ಇವಾಗ ನನಗೆ ತಲೆನೋವೇ ಬಂದಿಲ್ಲ, ಊರಿಂದ ಬಂದರೂ ಕೂಡ ತಲೆನೋವು ಬಂದಿಲ್ಲ. ಆದರೂ ಕೂಡ ಬೆಳಿಗ್ಗೆ ಸಾಯಂಕಾಲ ಒಂದೊಂದು ಲೋಟ ಕಾಫಿ ಕುಡಿದು ಅಭ್ಯಾಸ ಅಲ್ವಾ. ನಂಗೆ ಕಾಫಿ ಅಂದರೆ ತುಂಬ ಇಷ್ಟ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಮೈಂಡ್ ಎಲ್ಲನ. ಹಂಗಾಗ್ಬಿಟ್ಟು ಕಾಫಿ ಮಾಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಆಶೆಗೂ ಕೂಡ ನನ್ನ ಜೊತೆ ನಮ್ಮ ಆಶೆನ ಕಲ್ಸ್ಬಿಟ್ಟವಳೆ, ಅವಳು ಕಾಫಿ ಪ್ರಿಯಳಾಗ್ಬಿಟ್ಟಿದ್ದಾಳೆ, ಕಾಫಿ ಕಾಫಿ ಅಂತಿರ್ತಾಳೆ. ಹಾಗಾಗಿ ಅಂತೂ ಇಂತೂ ಒಂದು ಹಾಸಿಗೆ ಹೋಯ್ತು. ಆ ನಿಲ್ಲಿಸಿದ್ದೆಲ್ಲ ಫ್ರೆಂಡ್ಸ್, ಪಿಂಕ್ ಕಲರ್ದೊಂದು ನಮ್ಮ ಮನೆಯಲ್ಲಿ ಆ ಒಂದು ಹಾಸಿಗೆನ ನಾನು ಮಂಚಕ್ಕೆ ಹಾಕ್ಬಿಟ್ಟಿದ್ದೀನಿ. ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ ಎಲ್ಲ. ನಾನು ಆಶಾ ಸೇರ್ಕೊಂಡ್ಬಿಟ್ಟು ಇದೆಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಆರ್ಗನೈಸ್ ಮಾಡೋದು. ಅದನ್ನು ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ, ಓಕೆನಾ? ಇವಾಗ ಬೇಗ ಬೇಗ ಕಾಫಿ ಕುಡಿದು ಬೇಗ ಬೇಗ ಆಶೆಗೆ ಏನಾದ್ರು ತಿನ್ನಕ್ಕೆ ಮಾಡಿಬಿಟ್ಟು ಕಸ ಗುಡಿಸಿದ್ನೆಲ್ಲ ತೊಳೆದೆಲ್ಲ ಆಯಿತು. ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಸ್ನಾನ ಅಂತೂ ಆಯಿತು. ಬಂದ ತಕ್ಷಣ ಸ್ನಾನ ಮಾಡಿ ಮತ್ತೆ ಇದನ್ನೇ ಬಟ್ಟೆ ಹಾಕೊಂಡ್ಬಿಟ್ಟಿದ್ದೀನಿ. ಇನ್ನೇನು ಅಂಗಡಿಗೆ ಹೋಗ್ಬೇಕಿತ್ತಲ್ಲ ಅಂತೇಳಿ ಬೇರೆ ಬಟ್ಟೆ ತೆಗೆದು ಹುಡುಕಿ ಮಾಡೋಷ್ಟು ಟೈಮ್ ಆಗಿಲ್ಲ, ಇದನ್ನೇ ಹಾಕೊಂಡ್ಬಿಟ್ಟೆ. ಬಂದ ತಕ್ಷಣ ಫ್ರೆಶ್ ಅಪ್ ಆದೆ. ನಮ್ಮ ಆಶಾನು ಕೂಡ ಫ್ರೆಶ್ ಅಪ್ ಆಗಿದ್ದಾಳೆ, ನೋಡ್ಬೋದು ನೀವು ಅವಳನ್ನ. ತಡೀರಿ ತೋರಿಸ್ತೀನಿ.
ನೋ
ಕಾಕುಮಾರಿ ಆಕಾಶ ಆಡ್ತಾರೆ ಅಲ್ಲ, ಕಸ ಆಡೋಣ ನೋಡಿ ಫ್ರೆಂಡ್ಸ್. ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾ ಆ ಥರ ಫ್ರಾಕ್ ಹಾಕಾಡೆ ತನ್ನ ಕೂಕು. ನಮ್ಮ ಕೂಕು ಈ ಫ್ರಾಕ್ ನೋಡಿದ್ರೆ ಫ್ರೆಂಡ್ಸ್ ನನಗೆ ವಾಷಿಂಗ್ ಪೌಡರ್ ನಿರ್ಮಾ ನಿರ್ಮಾ ಅಂತ ಬರುತ್ತಲ್ಲ ಫ್ರೆಂಡ್ಸ್, ಇಂಚೆ ಬರೋದು ಯಾವಾಗ ಟೂ ತೌಸಂಡಲ್ಲಿ ಬರೋದು ಅವಾಗೆಲ್ಲ. ನೈನ್ಟೀನ್ ಕಿಡ್ಸ್ ಅಂತಾರಲ್ವ, ಅವ ಆ ಟೈಮಲ್ಲೆಲ್ಲ ನಾವು ಟಿ ವಿ ನೋಡುವಾಗ ಬರೀ ಅದೇ ಅದೇ ಅಡ್ವರ್ಟೈಸ್ ಬರ್ತಾ ಇದ್ದಿದ್ದು, ವಾಷಿಂಗ್ ಪೌಡರ್ ನೀರು ಆ ಥರ ಕಾಣುತ್ತೆ. ನಾವು ಆಶೆದು ಡ್ರೆಸ್ನಾಗ ನೋಡೋಕೆ ಖುಷಿ ಆಗುತ್ತೆ. ಆಶೆಗೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಒಂದೆರಡು ತಗೋಬೇಕು, ಆಶೆಗೆ ಇನ್ನೊಂದು ಸೆಟ್ ಕೊಡಿಸಿ ನಾನು ಕೊಡ್ಸ್ ನಾನು ಒಂದು ತಗೋಬೇಕು ನನ್ನ ಸೈಜಿಗೆ. ಆಶೆ ನಗ್ತಾ ನೋಡಿ ಫ್ರೆಂಡ್ಸ್ ಹೆಂಗಿದ್ದಾಳೆ ಕೂಕು ಕೂಕುಮಾರಿ, ನಗು ಬರುತ್ತಾ ನಿಂಗೆ?
ಆಯ್ತಾ? ಏನಿಲ್ಲಪ್ಪ,
ತಗೋ. ಇವಾಗ ನಾಳೆಯಿಂದ ಎಲ್ಲ ಫುಲ್ಲು ಆರ್ಗನೈಸ್ ಮಾಡೋದು, ಓಕೆನಾ? ಇವಾಗ ಬೇಗ ಬೇಗ ಕಾಫಿ ಮಾಡಿ ಬೇಗ ಬೇಗ ಕುಡಿದು ಅನ್ನ ಮಾಡಿ. ನಾನು ಏನೋ ಸಮಥಿಂಗ್ ಮಾಡ್ತಿದ್ದೀನಿ ಗೊತ್ತಾ ಫ್ರೆಂಡ್ಸ್? ಗೆಸ್ ಮಾಡಿ ಫ್ರೆಂಡ್ಸ್, ಈ ಕಾಫಿ ಕುಡಿಯೋದ್ರೊಳಗೆ ಏನು ಅಡುಗೆ ಮಾಡ್ತೀನಿ ಅಂತ ನೀವು ಗೆಸ್ ಮಾಡಿ ಕಮೆಂಟ್ ಹಾಕಿ. ಅದು ಮುಂಚೆ ನಾನು ನಾನು ಏನು ಗೊತ್ತಾ, ಇವತ್ತು ನಿಜ ಈ ಒಂದು ಎಪಿಸೋಡಲ್ಲೇ ಬರೋ, ಈ ಒಂದು ವ್ಲಾಗಲ್ಲೇ ಬರುತ್ತೆ ನಾನು ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂತ. ನಾನು ನಿಮಗೆ ಚಾಲೆಂಜ್ ಕೊಟ್ಟಿದ್ದೀನಿ ಆಯ್ತಾ? ಫ್ರೆಂಡ್ಸ್ ಹೆಂಗಾಗ್ತದೆ ಕೂಕು ಕೂಕು ಮಾಡಿ ಕೂಕು ಮಾಡಿ ಬರೀ ನಾಗದ ಕಲಸ ಇವಾಗ. ಫ್ರೆಂಡ್ಸ್ ಏನು ಅಡುಗೆ ಮಾಡ್ತೀನಿ ಅಂತ ಗೆಸ್ ಮಾಡಿ ಬೇಗ ಹೇಳಿ, ಬಟ್ ನೋಡಿ ಹೇಳ್ಕೊಡ್ದು ಫ್ರಾಂಕ್, ಅದು ಮೋಸ ಆಗ್ಬಿಡುತ್ತೆ ಫ್ರೆಂಡ್ಸ್.
ಮುಂದಕ್ಕೆ ಓಡ್ಸ್ ಓಡ್ಸ್ ನೋಡ್ತಾರೆ.
ಓಡಿಸ್ಬಿಟ್ಟು ನೋಡ ಖಂಡಿತ ಹೇಳ್ಬೇಡಿ, ಹಾಗೆ ಹೇಳಿ ಬೇಗ. ಆ ಒಂದು ನಾನು ಏನು ಅಡುಗೆ ಮಾಡ್ತೀನಿ ನೋಡಿ, ಕಾಫಿ ಕುಡಿಯೋವರೆಗೂ ಟೈಮ್ ಇರುತ್ತೆ, ಕಾಫಿ ಕುಡಿದು ಇಷ್ಟೆಲ್ಲ ಮಾತಾಡೋವರೆಗೂ ಟೈಮ್ ಇರುತ್ತಲ್ವಾ, ಬೇಗ ಅದನ್ನು ನಿಲ್ಲಿಸ್ಬಿಟ್ಟು ನೀವು ನಿಲ್ಲಿಸ್ಬಿಟ್ಟು ಕಮೆಂಟ್ ಮಾಡಬೇಕು.
ಕಮೆಂಟ್ ಮಾಡಿ.
ಬಟ್ ನೋಡ್ ಮಾಡ್ಬಾರ್ದು, ತುಂಬಾ ಮೋಸ ಆಗುತ್ತೆ. ಯಾಕಂದ್ರೆ
ನಾವು ತಮ್ಮನೇಲಿಗೆ ಹಾಕಿರ್ತೀವಲ್ಲ ರೆಸಿಪಿನ.
ರೆಸಿಪಿ ಹಾಕಲ್ಲ ಫ್ರೆಂಡ್ಸ್, ಆಯ್ತಾ? ಈ ಸಲ ನಾನು ರೆಸಿಪಿ ಹಾಕಲ್ಲ, ನಾನು ಏನು ಅಡುಗೆ ಮಾಡ್ತೀನಿ ಅಂತ ನೀವೇ ಗೆಸ್ ಮಾಡಿ ಹೇಳ್ಬೇಕು.
ಹ್ಞೂ ಅದೇ ತಮ್ಮನೇಲಿ ಫೋಟೋ ಹಾಕ್ತೀವಲ್ಲ.
ಹೇಳ್ಬೇಕು ಅಂತ ಒಂದು ಕೆಲಸ ಮಾಡ್ತೀನಿ. ಇವತ್ತಿನ ಎಪಿಸೋಡ್ ನಾನು ಏನು ಅಡುಗೆ ಮಾಡ್ತೀನಿ ಅಂತ ಹಾಕೋದಿಲ್ಲ, ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ. ಹೆಂಗೆ ನಾವು
ಹಾಂ, ಓಕೆ, ಹಂಗಿದ್ರೆ ಸರಿ, ಅವ್ರಿಗೆ ಹಾಕಕ್ಕೂ ಒಂದು ಟೈಮ್ ಸಿಗುತ್ತೆ.
ಹಾಕೋದು ಟ್ರೈ, ಯಾಕಂದ್ರೆ ನೀವು ಓಡಿಸ್ಬಿಟ್ಟು ನೋಡ್ಬೋದಲ್ವಾ, ಬೇಗ ಬೇಗ ಹೇಳ್ಬೇಕು.
ನಾನಂತೂ ಲೈವ್ ಬಂದು ತುಂಬ ದಿನ ಆಯ್ತು, ಲೈವ್ ಬರಬೇಕು ಬರಬೇಕು ಅಂತಾನೆ ಇದ್ದೀನಿ, ಸುಮ್ಮನೆ ಆಗ್ತಾ ಇದ್ದೀನಿ. ಊರಿಗೆ ಹೋಗಿದ್ದೆ ಕಾರಣಾಂತರಗಳಿಂದ. ಕಾರಣಾಂತರ ಅಂತ ಏನಿಲ್ಲ ಫ್ರೆಂಡ್ಸ್, ಹೊಸ ವರ್ಷಕ್ಕೆ ತವ್ರ ಮನೆಗೆ ಹೋಗಿದ್ದೆ ಅಷ್ಟೇ. ನನಗೇನು ಯಾರಿದ್ದಾರೆ, ನನಗೂ ನನ್ನ ಮಗಳಿಗೆ ಹೋದಲ್ವಾ, ಹಾಗಾಗಿ ನನಗೆ ನಮ್ಮ ಅಣ್ಣ ನೋಡೋಗಾಯ್ತು, ಹೋದೆ, ವಿಶ್ ಮಾಡಿದೆ, ಬಂದೆ, ಊರಿಗೆ ಹೋಗಾಯ್ತು, ಹೋಗಿದ್ದೆ ಫ್ರೆಂಡ್ಸ್ ಹೊಸ ವರ್ಷಕ್ಕೆ. ಈಗ ಕಾಫಿ ಆಯಿತು ಫ್ರೆಂಡ್ಸ್. ಎಷ್ಟು ಉಕ್ಕುತ್ತೆ ಇದು, ಯಪ್ಪ ಬಲುಕುತ್ತಪ್ಪ.
ಈ ಸ್ಟವ್ ತಗೊಂಡು ನಾನು ಸುಮಾರು ಒಂದು ಹದಿಮೂರು ವರ್ಷದ ಮೇಲೇ ಆಗೋಗಿದೆ. ಸ್ಟ್ಯಾಂಡನ್ನು ಎರಡು ಸಲ ನಾನು ಬದಲಾಯಿಸಿರೋಂಥದ್ದು, ಈಗಲೂ ಕೂಡ ಅದು ಸರಿ ಇಲ್ಲ. ನಾನು ಪಾತ್ರೆ ಕೆಳಗಡೆ ಇಡ ಹಾಕ್ತಾರಲ್ವ ಸ್ಟ್ಯಾಂಡ್, ಆ ಒಂದು ಸ್ಟ್ಯಾಂಡನ್ನ ಯೂಸ್ ಮಾಡಿಕೊಂಡು ನಾನು ಅಡುಗೆ ಮಾಡೋವಂಥದ್ದು. ಹೊಸ ಸ್ಟವ್ ಇದೆ, ಅದನ್ನು ಕನೆಕ್ಷನ್ ಕೊಡಬೇಕು ಅಂತಂದರೆ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತೇಳಿ ನಾನು ಹಾಗೆ ಪೆಂಡಿಂಗ್ ಇಟ್ಟಿರೋಂಥದ್ದು. ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ ಇವತ್ತಿಂದನೂ. ಬಟ್ ಆದರೆ ಸ ಲೈಟ್ರು ಮಾತ್ರ ಅದೂ ಕೂಡ ಹಾಳಾಗಿದೆ. ಬಟ್ ಅದ್ರ ಲೈಟ್ರು ನಾನು ಸ್ಟವ್ ತಗೊಂಡಾಗ ತಗೊಂಡಿದ್ದಂಥದ್ದೇನಲ್ಲ, ಅದು ಈಗ ಒಂದು ಮೂರರಿಂದ ನಾಲ್ಕು ವರ್ಷ ಆಗಿದೆ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಒಟ್ಟು ಟೋಟಲಾಗಿ ಸ್ಟವ್ವು ಲೈಟು ಎಲ್ಲನೂ ಕೂಡ ಹಾಳಾಗಿದೆ. ಅದನ್ನು ನಾನು ಹೊಸದನ್ನು ಇದೆ, ಹೊಸದು ಎರಡು ಲೈಟ್ರು ಮತ್ತು ಸ್ಟವ್ನು ಕೂಡ ಇದೆ ಮೂರಲ್ಲಿದ್ದು. ಅದನ್ನು ಕಲೆಕ್ಷನ್ ಕೊಡಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೀವು ನೋಡ್ತಾ ನೋಡಿದ್ರಲ್ವ ಲೈಟ್ರು ಯಾವ ಥರ ನನಗೆ ಟ್ರಬಲ್ ಕೊಡ್ತಾಯಿತ್ತು ಅಂತೇಳಿ.
ಓಕೆ ಫ್ರೆಂಡ್ಸ್, ಇವಾಗ ಇದು ತುಂಬಾನೇ ಶಾರ್ಟ್ ವಿಡಿಯೋ ಆಗ್ಬೋದು, ಮೋಸ್ಟ್ಲಿ ಇದು ತುಂಬಾ ಚಿಕ್ಕದು ಆಗುತ್ತೆ ವಿಡಿಯೋ. ಏನಕ್ಕೆ ಅಂತಂದ್ರೆ ನಾನು ಇವತ್ತು ರೆಸಿಪಿ ಏನ್ ಮಾಡ್ತಾ ಇದ್ದೀನಿ ಅಡುಗೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೆ. ಮಾತಿನ ಒಂದು ರಭಸದಲ್ಲಿ ನಾನೇನು ಹೇಳಿದೆ, ನಾನು ನಿಮಗೆ ನನ್ನ ನಾನು ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀನಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ಬಿಟ್ಟೆ. ನೀವು ಸ್ಕಿಪ್ ಮುಂದಕ್ಕೆ ಓಡಿಸಿ ಓಡಿಸಿ ನೀವು ಹೇಳ್ಬೋದು, ಅದು ಫ್ರಾ ಅದು ಮೋಸ ಆಗುತ್ತೆ. ಅದಕ್ಕೆ ಅದು ಆಗಬಾರ್ದು ಅನ್ನೋಗಿದೆ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡಬೇಕು. ಅವಾಗ ನೀವು ಕಮೆಂಟಲ್ಲಿ ದಯವಿಟ್ಟು ತಿಳಿಸ್ಬೇಕು ನಾನು ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂತ. ಫ್ರೆಂಡ್ಸಿಗೆ ನಿಮಗೆ ಒಂದು ಕ್ಲೂ ಕೊಡಲ್ಲ, ನಿಮ್ಗೆ ಗೊತ್ತಿರುತ್ತೆ ಆಬ್ವಿಯಸ್ಲಿ.
ಏನಾರ ಕ್ಲೂ ಕೊಡೋರು ಹೆಂಗೆ ಹೇಳಕ್ಕಾಗುತ್ತೆ?
ನನ್ನನ್ನು ಚೆನ್ನಾಗಿ ಸ್ಟಡಿ ಮಾಡಿದ್ರೆ ನೀವು ಖಂಡಿತ ಅದನ್ನ ಅಬ್ಸರ್ವ್ ಮಾಡ್ತೀರಾ. ಲಾಸ್ಟಿಗೆ ಹೇಳ, ಲಾಸ್ಟ್ನೇ ಅಕ್ಷರ ಏನಂತ, ಲಾಸ್ಟ್ನೇ ಅಕ್ಷರ ಹೇಳ ಫ್ರೆಂಡ್ಸ್.
ಲಾಸ್ಟ್ನೇದ ಹೇಳಮ್ಮ.
ಹಾ, ಇಂಗ್ಲೀಷ್ನಾಗಳ್ದೆಲ್ಲ ಕನ್ನಡದಾಗಳ್ದೆ ಎಲ್ಲ
ಅನ್ನು ಅದು ಬೇಡ, ಬೇರೆ ಥರ ಏನಾರು ಕ್ಲೂ ಕೊಡು.
ಲಾ ಎರಡು ಅಂದ್ರೆ ಎರಡು ರೆಸಿಪಿ ಮಾಡ್ತಾ ಇದ್ದೀನಿ. ಅದು ಎರಡು ರೆಸಿಪಿದು ಲಾಸ್ಟ್ ಲಾಸ್ಟ್ ಅಕ್ಷರ ಹೇಳ್ತೀನಿ. ಚೆನ್ನಾಗಿ ಯೋಚನೆ ಮಾಡಿ ದಯವಿಟ್ಟು ಕಮೆಂಟ್ ತಿಳಿಸ್ಬೇಕು, ಓಕೆನಾ? ಒಂದ್ರದ್ದು ಹೇಳ್ತೀನಿ, ಒಟ್ಟು ಒಂದು ಪದ ಹೇಳ್ತೀನಿ, ಅದರಲ್ಲಿ ಹ್ಮ್ ಬೇಡ, ಆಯ್ತು ಹೇಳ್ತೀನಿ. ಹ್ಮ್
ಗೊತ್ತಾಯ್ತು ಬಿಡು ಅವರಿಗೆ. ಹ್ಞೂ, ಗೊತ್ತಾಯ್ತು ಬಿಡು.
ಹೇಳಿ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಓಕೆ ಬಾಯ್. ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದು ತುಂಬ ಲೆಂತಿ ಇಲ್ಲ ವಿಡಿಯೋ, ತುಂಬಾ ಶಾರ್ಟ್ ಆಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ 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 ಅಂತ ಕೇಳ್ಕೊಂತ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.